ಆಧುನಿಕ ಕಾಲದಲ್ಲಿ ನಮಗೆ ಮುಖ್ಯವಾದ ಆಸ್ತಿ ಅಂದರೆ ಅದು ನಮ್ಮ ಆರೋಗ್ಯ. ನೀವು ಎಷ್ಟೇ ಕಡೆ ತೋರಿಸಿದ್ದು ಅಲ್ಲಿ ನಿಮಗೆ ವಾಸಿಯಾಗಿಲ್ಲದಂತಹ ಕಾಯಿಲೆಗಳಿದ್ರೆ ಈ ದೇವಿಯ ದೇವಸ್ಥಾನಕ್ಕೆ ಒಂದ್ಸಲ ತಪ್ಪದೆ ಭೇಟಿ ಕೊಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Megha Anil.
ಆದರೆ ಈ ದೇವಸ್ಥಾನಕ್ಕೆ ಬರೋಕೆ ಮುಂಚೆ
ಮೊದಲಿಗೆ ನಿಮಗೆ ಬೇಕಾಗಿರೋದು ನಂಬಿಕೆ. ಇಲ್ಲೆಲ್ಲ ಸೇವೆ ಮಾಡ್ತಿರೋರು ಯಾರು ಕೂಡ ಕೆಲಸದವರಲ್ಲ. ಈ ದೇವಿಯನ್ನ ನಂಬಿ ಬಂದು ಒಳಿತನ್ನ ಕಂಡಿರುವಂತಹ ಭಕ್ತಾದಿಗಳು. ಇಲ್ಲಿ ಇದೇ ಥರ ಸಾವಿರಾರು ನಿದರ್ಶನಗಳು ನಿಮ್ಮ ಮುಂದೆ ಕಂಡುಬರುತ್ತೆ. ಇಲ್ಲಿ ನಿಮಗೆ ಯಾವುದೇ ರೀತಿಯ ದೊಡ್ಡ ಪೂಜೆಗಳಾಗ್ಲಿ ಸೇವೆಗಳಾಗ್ಲಿ ಇರಲ್ಲ. ನೀವು ಮನಸ್ಸಿಂದ ಭಕ್ತಿಯಿಂದ ದೇವಿನ ಬೇಡಿದ್ರೆ ಆಯಿತು. ನೀವು ಬೇಡಿ ಬಂದ ಎಲ್ಲ ಕಷ್ಟಗಳನ್ನ ಕೂಡ ದೇವಿ ನಿವಾರಿಸ್ತಾಳೆ. ನಿಮ್ಮ ಕಾರ್ಯಗಳು ನೆರವೇರಿದ ನಂತರ ಇಲ್ಲಿ ದೇವಿಗೆ ನೀವು ಬೆಲ್ದಚ್ಚಿನ ಆರತಿಯನ್ನ ಮಾಡಿ ನಿಮ್ಮ ಹರಕೆಯನ್ನ ತೀರಿಸಬೇಕಾಗತ್ತೆ.
ಇಲ್ಲಿ ಉದ್ಭವ ಮೂರ್ತಿಗಳು ದುರ್ಗಾ ಪರಮೇಶ್ವರಿ, ಗಂಗಾದೇವಿ ಅಂತ ಇಬ್ಬರು ಜೊತೆಗಿರ್ತಾರೆ. ಆಯ್ತಾ? ಇಲ್ಲಿ 9 ಗಂಟೆ 5 ಗಂಟೆ ನಿತ್ಯ ಪೂಜೆ ಇರುತ್ತೆ.
ತುಂಬ ಒಂದು 500ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಮಾಡಿದ್ದೀನಿ. ಸಿಂಗಾಪುರ್ ಇಂಟರ್ನ್ಯಾಷನಲ್ ಶೋಸ್ ಎಲ್ಲ ಆಗಿದೆ ನಂದು. ತುಂಬ ಕಡೆ ನಾನು ಕಾರ್ಯಕ್ರಮ ಮಾಡಿದ್ದೀನಿ. TV ಶೋಗಳಲ್ಲೂ ಬಂದಿದೆ ನಿಮಗೆ. ಪರಮೇಶ್ ಗುಬ್ಬಿ ಅಂತಾನೆ ಬರುತ್ತೆ ನನ್ನ ಕಾರ್ಯಕ್ರಮ. ಈಗ ನಾನು ಈ ಸನ್ನಿಧಿಗೆ ನಾನು ಇದೇ 2023 ಜನವರಿ 1ನೇ ತಾರೀಕು ಫಸ್ಟ್ ಬಂದಿದ್ದೆ. ಅದಾದ್ಮೇಲೆ ಇದು 4ನೇ ಸರಿ ಬರ್ತಾ ಇರೋದು ನಾನು. ಲಾಸ್ಟ್ ಒಂದು 4 ಮಂತ್ ಬ್ಯಾಕ್ ಬಂದಿದ್ದೆ. ನನಗೆ ಸ್ವಲ್ಪ ಪೇಂಟಿಂಗ್ ವರ್ಕ್ ಮಾಡ್ತೀನಿ ನಾನು, ಅದರಲ್ಲಿ ಫುಲ್ ಡಲ್ ಇತ್ತು ವರ್ಕು. ನಾನು ಅಮ್ಮನ ಕೇಳ್ಕೊಂಡೆ, ಎಲ್ರಿಗೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ಕೇಳ್ಕೊಂಡದ್ ಮನೇಲಿ ಮತ್ತೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಎಲ್ಲರೂ ನಂಗೆ ಒಳ್ಳೇದಾಯ್ತು ಒಳ್ಳೇದಾಯ್ತು ಅಂತ, ನನಗೆ ಮಾತ್ರ ಕೆಲಸ ಬರ್ತಿಲ್ಲ, ನಿನ್ನ ಹತ್ರ ಬರಬೇಕು ಅಂದ್ರೆ ನಂಗೆ ಕೆಲಸ ಬಂದರೆ ಬರೋದು ಅಂತ ಸುಮ್ಮನೆ ಹಿಂಗೆ ಅನ್ಕೊಂಡೆ ಕೋಪದಲ್ಲಿ ನನ್ನ ಹತ್ರ. ಅದಾದ್ಮೇಲೆ ನವೆಂಬರ್ ಡಿಸೆಂಬರು ನನ್ನ ಕೈಲಿ ಮಾಡೋಕ್ಕಾಗ್ದಿರೋಷ್ಟು ಕೆಲಸ ಇದೆ. ಈಗಲೂ ನನ್ನ ಕೈಲಿ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಲಸ ಇದೆ. ಈ ದೇವ್ರು ನಾನು ಬರೀಬೇಕು ಅಂತ ಅಂದ್ಕೊಂಡು ನೆನ್ನೆ ಪ್ಲಾನ್ ಮಾಡ್ಕೊಂಡೆ ನೆನ್ನೆ ಹೋಗ್ಬೇಕು ಅಂತ. ಬಟ್ ನೆನ್ನೆ ಯಾವುದೇ ಕಾರಣದಿಂದ ಬರೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ನಮ್ಮ ಸರ್ ಒಬ್ರು ಅವರು ಕಾಲ್ ಮಾಡಿ, ಸರ್ ಇವತ್ತು ಹೋಗೋಣ ಬನ್ನಿ ಸರ್, ಯಾಕೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸ್ತೈತೆ ಅಂತ ಅಂದರು. ನೋಡಿ, ಅವರು ಇದು ಫಸ್ಟ್ ಟೈಮ್ ನಾನು ಅವ್ರನ್ನ ಕರ್ಕೊಂಬಂದಿರೋದು. ಅವ್ರಿಗೆ ಹಿಂಗೆ ಹೇಳಿದ್ದೆ, ಹಿಂಗೆ ಹಿಂಗೆ ಆಯ್ತು ಸರ್ ಅಂತ. ಅವರು ನಾನು ಬರ್ಬೇಕು ಸರ್ ಅಂತಂದು ಅವರು ಕರೆದ್ರು. ದೇವ್ರನ್ನ ಬರೆಯೋಕೆ ಇವತ್ತೇ ಒಳ್ಳೆ ದಿನ ಅನ್ಸುತ್ತೆ ನನಗೆ. ಇವತ್ತು ಕೂಡ ಬಂದಿದೆ, ಈ ಅವಕಾಶನೂ ಸಿಕ್ಕಿದೆ, ನನಗೆ ಗುರುಗಳು ಸಿಕ್ಕಿದ್ದಾರೆ, ಭಾಳ ಖುಷಿ ಆಗ್ತಾ ಇದೆ. ಈ ಸನ್ನಿಧಿಯಲ್ಲಿ ನಾನು ಚಿತ್ರ ಬರೀತೀನಿ ಅಂತ.
ಗುರುಗಳು ಹೆಂಗ್ ಬಂದಿದೆ ಅದನ್ನ ಹೇಳ್ಬಿಡು.
ಆಗ್ತದೆ, ನಡೆಯಲ್ಲ ಅಂತ ತಪ್ಪಾಗಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನಡೀತಾ ನೋಡಿ, ಹಿಂಗೆ ಹಂಗೆ ನೋಡಿ ಹೆಂಗ್ ನಡೀತಾನಂತ ಕಾಣುತ್ತಾ? ನಡೀತಾನ? ನಡೀತಾ ನಡೀತಾ ಅಲ್ವಾ?
ನಡೀತಾ ಇದ್ದಾನೆ, ನಡೀತಾ ಇದ್ದಾನೆ.
ನಾನು ಹೋಗ್ತಾ ಇಲ್ಲ. ಇದೇ ಪವರ್. ತುಂಬಾ ಇಲ್ಲಿ ನೋಡಿ, ಕೈಕಾಲು ನೋಡಿ, ಹಿಂಗೆ ಕೈಕಾಲು ನೋಡ್ರಿ ಸ್ವಾಮಿ ಅಂತ ನೋಡಿ.
ನಡಿಬೇಕಂತ ನಿಮ್ಗೆ
ಆಡ್ತೀವ ಆಡ್ತೀವ ಆಡ್ತೀವ?
ಆಡ್ತಾ ಇದ್ದಾನೆ.
ಸುಮ್ಮನೆ ಮಾ ನಿಂತ್ಕೊಂಡ್ರೆ ಇದಾಗಲ್ಲ. ನೋಡಿದೆ, ತೋರಿಸ್ತೀನಿ ನೋಡಮ್ಮ. ಇವೇ ನರ, ಇವೇ ನರ ನೋಡಿ, ಕೈಕಾಲು ಆಡ ತೋರಿಸ್ತೀನಿ, ನಡೆ ತೋರಿಸ್ತೀನಿ. ನಾನ್ ದೇವರಲ್ಲ, ಮತ್ತೆ ವಿಡಿಯೋ ಆಗ್ತಾ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ನಿಮ್ ಭಕ್ತಿ ಇರ್ಬೇಕು. ನಾವೇ ತೋರಿಸ್ತೀವಲ್ಲ, ನಾವು ತೋರಿಸ್ತೀವಿ ಅಷ್ಟೇ ಅಲ್ಲ ಪುಟ. ಮತ್ತೆ ನೀವು ನಡೆಸ್ತೀರಾ ಗಿಡಿಸ್ತೀರಾ ಅಂತ ಹೇಳ್ಬಿಟ್ಟಮ್ಮ. ಇವೇ ನರ, 3 ನರ, 4 ನರ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಮಾಲ್ಟ್ ಮಾಡಿ, ರಾಯಿಕಾಳು ಹುಳ್ಳಿಕಾಳು ಹುರಿದ್ಬಿಟ್ಟು ಅಂಬ್ಲಿ ಮಾಡಿ ಗಂಜಿ ಬೆಳಿಗ್ಗೆ ಸಾಯಂಕಾಲ ಕೊಡಿ. ವಾರಕ್ಕೊಂದ್ಸಲ ಮೊಸರನ್ನ ಬೆಲ್ಲ ಕೊಡಿ. ಇನ್ನು ವಾರದಾಗ ಅಳಿಸಿ ಈರುಳ್ಳಿ ಬೆಲ್ಲ ಶುಂಠಿ ರಾತ್ರಿ ಮಂಕಣ ಕೊಡಿ. ಕಫ ಗಿಫ ಹಿಂಗೆಲ್ಲ ಆಡ್ತಲ್ಲ ಹೋಗ್ಬಿಡುತ್ತೆ. ಈರುಳ್ಳಿ ಬೆಲ್ಲ ಶುಂಠಿ ಆಯ್ತಾ? ಇವೇನು ಕೈ ಹಿಡ್ಕೊಂಡವೆ, ನೀವು ಕೈ ಹಿಡ್ಕೊಂಡವೆ ಅಂತ ಹೇಳ್ತೀರಲ್ವಾ, ನೋಡಿ ಬಿಡಿಸ್ತೀನಿ ಕೈಯ.
ಯಾವ ಭಾಷೆ ನಿಮ್ದು?
ಕೊಂಕಣಿ.
Kannada ಮಾತಾಡಿ.
Kannada.
ನಿಮ್ಮ ಅವೆಲ್ಲ ಹೇಳೋದು.
ಮಾತಾಡಬೇಕು ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೈ ಬಂತಲ್ವಾ?
ಅದೇ ನರ ಹಿಡ್ಕೊಂಡಿರೋದು ಈಗ.
ಈ ನರಗಳು ಇಲ್ಲಿಗೆ ಏನ್ ಕೇಳಿದೆ, ಇಲ್ಲಿಗೆ ಜೇನುತುಪ್ಪ ಸುಣ್ಣ ಹಚ್ಚಿ ರಾತ್ರಿ ಹೊತ್ತು, ಬೆಳಿಗ್ಗೆ ಎದ್ದು ಬಿಸಿ ಸ್ನಾನ ಮಾಡಿ 2 ದಿನ ಬಿಡ್ಕೊಂಡು ಮರಳು ತನ್ನಿ, ಮರಳಿಷ್ಟ ಉಪ್ಪಲ್ಲು ಸಹ ಕೊಡಿ.
ಹೌದು. ಹಾಂ ಸರ್.
ನಿಮಗೆ ಎಣ್ಣೆ ಹಾಕಿ ತಿಕ್ಕಿ ತಾನಾಗ ನಡೀತಾನೆ.
ಹಾಂ, ಹೌದು.
ವಾರ ಮುಂದೆ ಪೂಜೆ ಮಾಡಿ ವಾರಕ್ಕೊಮ್ಮೆ ಪ್ರಸಾದ ಮಾಡಿ ತಿನ್ನಿಸಿ.
ಅದೇ ಆಯ್ತು.
Sri Kshetra Durgasthala ಅಂತ ಹೇಳಿ ನೀವು ಗೂಗಲ್ ಪೇಜ್ ಹೊಡಿಬೇಕು. Durgasthala ಅಂದ್ರೆ ದುರ್ಗಮ್ಮ ಗಂಗಮ್ಮ. Sri Kshetra Durgasthala, ಸರಸ್ವತಿಪುರ post, Kadur taluk, Chikkamagaluru ಜಿಲ್ಲೆ. 9 ಗಂಟೆ 5 ಗಂಟೆ ನಿತ್ಯ ದರ್ಶನ. ಗೊತ್ತಾಯ್ತಾ? ಇಲ್ಲಿ ಯಾರು ಸ್ವಾಮಿಯರು ಗುರುಗಳು ಅವರು ಇವರು ಶಾಸ್ತ್ರ ಹೇಳ್ತೀವಿ ಏನಿಲ್ಲ. ನೀವೇ ಬೇಡಿಕೆ ಬೇಕು, ನೀವೇ ಇಲ್ಲಿಂದ ತಾಯಿ ವರ ತಗೊಂಡೋಗ್ಬೇಕು. ಅಥವಾ ನೀವು ತುಮಕೂರು.
ಈ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ದುರ್ಗಮ್ಮ ಮತ್ತು ಗಂಗಮ್ಮ ದೇವಿಯವರು ಸಾವಿರಾರು ಪವಾಡಗಳನ್ನ ಮಾಡ್ತಾನೆ ಇದ್ದಾರೆ. ಆರೋಗ್ಯ, ವ್ಯಾಪಾರ, ಸಂತಾನ ಹೀಗೆ ನಿಮ್ಮ ಯಾವುದೇ ಕಷ್ಟಗಳಾಗಿರಲಿ ಈ ದೇವಿಯಲ್ಲಿ ಬಂದು ಒಮ್ಮೆ ಹರಕೆ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಕೂಡ ಬಗೆಹರಿಯುತ್ತೆ.
ಪರವಾಗಿಲ್ಲ, ಏನು ಅಧಿಕಾರಿಗಳು ಎಲ್ಲ ವಾಸು ಇದೆ. ಈ ಬಾಯಿ ಮೂಗು ತಾನಾಗೆ ಬಂದಿರೋದಲ್ವ? ಎಲ್ಲಿ ಬಾಲಾಗಿದೆ ನೋಡು, ಎಲ್ಲಿ ಹೆಂಗಿದೆ ಮುಟ್ಬೋದು, ಇಲ್ಲಿ ಹೆಂಗಿದೆ ಎಲ್ಲ ಯಾವ ಥರ ಇದೆ, ಇದೆ ಬೆಳೆದಿರೋದು.
ಮುಟ್ಟಕ್ಕೆ ಮುಟ್ಟಣ.
ಇದು ಇದೆ ಸಲ.
ಸ್ವಾಮಿ, ಏನಿದು?
ಇದು ಬಲಮೂರಿ ಅಂತ ಕರೀತಾರಪ್ಪ. ಇದು ಉದ್ದ, ಇದು ತಾನಾಗೆ ಹಿಂಗೆ
ತಾನಾಗೆ ತಾನು
ಹಾ.
ತಾನಾಗೆ ತಾನೇ ಬೆಳೆಯುತ್ತೆ ಈ ಥರ.
ಹಾವಿನ ಮುಖ ಹಾವಿನ ತರ ಬೆಳೀತಾ ಇರೋದು.
ಹಾವಿನ ಮುಖ ಹಾವಿನ ರೂಪ ಎಲ್ಲ ಬೆಳೆಯುತ್ತೆ ಈ ಥರ. ಇನ್ನು ಮಕ್ಕಳಾಗಿದ್ದಾರೆ, ನಂಗೆ ಹಂಗೆ ಮಕ್ಕಳು ನಂಗೆ ಇಬ್ರು
ವಿಗ್ರಹ ತರನೇ ಮಕ್ಳುಗಳು.
ವಿಗ್ರಹ ಥರ. ಹೋಗಿರಪ್ಪ, ಆಯ್ತು, ದರ್ಶನ ಮಾಡ್ಕೊಂಡು ರೆಸ್ಟ್ ತಗೊಂಬಿಡಿ, ನಮಗೆ ಸುಸ್ತಾಗ್ಬಿಟ್ಟಿದೆ. ಇದು ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ, ಸರಸ್ವತಿಪುರ ಪೋಸ್ಟ್, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹೊರಗಿರ್ತಾರೆ, ಮಾತಾಡ್ತಾರೆ.
Durgasthala ಜೊತೆ ಸರಸ್ವತಿಪುರ ಹಾಕ್ಲೇಬೇಕು, ಯಾಕಂದ್ರೆ ನಮ್ಮೂರದು. ನಮಗೆ ಜನ್ಮ ಪ್ರೀತಿಗಿಂತ ಊರ್ ಮೇಲೆ ಪ್ರೀತಿ ಇದೆ. ಹೇಳ್ಬಿಟ್ರಾಜ, ಜನ್ಮಗಿಂತ ಊರ್ ಮೇಲೆ ಪ್ರೀತಿ ಇದೆ. ಹಂಗಾಗಿ ಶ್ರೀ ಕ್ಷೇತ್ರ Durgasthala ಸರಸ್ವತಿಪುರ ಅಂತ ಹಾಕ್ಲೇಬೇಕು. ಸರಸ್ವತಿಪುರ ಪೋಸ್ಟ್, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಅಲ್ವಾ? ಊರ್ ಬಿಡಕ್ಕಾಗಲ್ಲ.
ಸ್ವಾಮಿ, ನಿಮ್ಮ ಹೆಸರು ಒಂದ್ಸಲ ಹೇಳಿ.
ನನ್ನ ಹೆಸರು ರಾಮಚಂದ್ರ ಅಂತ. ಜನಗಳು ಪ್ರೀತಿ ರಾಜು, ಕಡೂರು ಇವರೆಲ್ಲ ರಾಜು ಅಂತಾರೆ, ರಾಮದುರ್ಗ ಅಂತ ಕರೀತಾರೆ. ಒಳ್ಳೆಯ ಒರಿಜಿನಲ್ ಹೆಸರು ರಾಮಚಂದ್ರ ಅಂತ.
ಹಾ.
ಪ್ರೀತಿಯಿಂದ ಜನ ರಾಮದುರ್ಗ ಅಂತ ಅಲ್ಲೆಲ್ಲ ಬೋರ್ಡ್ ಹಾಕೊಂಡಾರೆ. ರಾಮದುರ್ಗ ಅಂದ್ರೆ ರಾಮು ನಾನು, ದುರ್ಗಮ್ಮ ಅವರು ಅಂತ.
ಚೂರ್ ದೇವ್ರ ಕಾಣ್ತಲ್ಲ, ಸೈಡಿಗೆ ಬರ್ರಿ ಶಿವಣ್ಣ.
ಅದ ಇಲ್ಲಿ ಉದ್ಭವ ಮೂರ್ತಿಗಳು ಹೇಳ, ಇಲ್ಲಿ ಉದ್ಭವ ಮೂರ್ತಿಗಳು ದುರ್ಗಾ ಪರಮೇಶ್ವರಿ, ಗಂಗಾದೇವಿ ಅಂತ ಇಬ್ರು ಜೊತೆಗಿರ್ತಾರೆ. ಅದ್ರ ಇಲ್ಲಿ 9 ಗಂಟೆ 5 ಗಂಟೆ ನಿತ್ಯ ಪೂಜೆ ಇರುತ್ತೆ. ಮತ್ತೆ ಯಾರು ಗುರುಗಳು ಸ್ವಾಮಿಯರು ಶಾಸ್ತ್ರ ಹೇಳ್ತೀವಿ, ಮಾಟ ಮಾಡಿಸ್ತೀವಿ, ಅದು ಯಾವುದೂ ಇಲ್ಲ. ನಿಮ್ಮ ಭಕ್ತಿ ಅಮ್ಮನ ಶಕ್ತಿ ಎರಡೇ ಇಲ್ಲಿ ಪ್ರಾಮುಖ್ಯತೆ, ಗೊತ್ತಾದ್ರ? ಇಲ್ಲಿ ಬಂದು ಲೇಟ್ ಆಗುತ್ತಾ, ಬೇಗ ಹೋಗ್ಬೇಕು, ಅರ್ಜೆಂಟ್ ಹೋಗ್ಬೇಕು ಅಂದ್ರೆ ಬರಲೇಬೇಡಿ. ದೇವ್ರನ್ನ ಕಾಯಿ ಅಂತ ಮಾತ್ರ ಬನ್ನಿ. ನಿತ್ಯ ನೋಡಿ, ಈಗ ಸಹ ಸುಸ್ತಾಗ್ಬಿಟ್ಟಿದೆ ಅಲ್ಲೇ. ಜನ ಕೇಳೋ ಪ್ರಶ್ನೆ ಇಷ್ಟೇ, ಲೇಟ್ ಆಗುತ್ತಾ, ಬೇಗ ಕಳಿಸಿ, ಜಲ್ದಿ ಆಗುತ್ತಾ ಕೇಳ್ತಾರೆ. ಹಂಗಲ್ಲ, ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗಿ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ, ಸುರಕ್ಷಿತ ಮನೆಗೆ ಹೋಗಿ. ಕರೆಕ್ಟಾ ಪುಟ್ಟರಾಜ? ದೇವರೊಳ್ಳೆ ಮಾಡಿದಾರ.